ನಿನ್ನೆ ಸುದ್ದಿ ಕೇಳಿ ನಮಗೆಲ್ಲರಿಗೂ ತುಂಬ ಬೇಜಾರಾಗಿದೆ. ಯಾವಾಗೂ ಇದು ಅನಿರೀಕ್ಷಿತವಾದ ನ್ಯೂಸ್ ಕೇಳಿಬಿಟ್ಟು ನಮ್ಮೆಲ್ಲ ಬ್ಯಾಚ್ಮೇಟ್ಸು ತುಂಬ ಕಷ್ಟ ಆಗಿದೆ. ಇದು ಇನ್ನೂ ನಂಬಲಿಕ್ಕೆ. ತುಂಬ ಒಳ್ಳೆಯ ಮನುಷ್ಯ ಅವರು.
ಯಾವ ಇಯರಲ್ಲಿ ಕೆಲಸ ಮಾಡಿ ಓದಿದ್ದು ಮೇಡಮ್ ನೀವು?
ನಾವೆಲ್ಲರೂ 2000 ಬ್ಯಾಚ್, 2000ಇಂದ 2005ವರೆಗೂ ಇಲ್ಲೇ ಕಲ್ತಿದ್ದೀವಿ.
ಓಕೆ. ಆಮೇಲೆ ಎಲ್ಲಿ ಹೋದ್ರು ಮೇಡಮ್ ಆಮೇಲೆ?
ಆಮೇಲೆ ಅವರು MD radiology ಕೋಲಾರಲ್ಲಿ ಮಾಡಿದ್ದಾರೆ.
ಆಮೇಲೆ ಒಂದು ಟಚಲ್ಲಿ ಇದ್ರಂತ ಅಂದರೆ ಎಜುಕೇಷನ್?
ಆ ಥರ ಏನಿಲ್ಲ, ಥ್ರೂ ವಾಟ್ಸಪ್ ನಮ್ಮ ಕಾಮನ್ ಗ್ರೂಪ್ ಇದೆ, ಅದರಲ್ಲಿ ಎಲ್ಲರೂ ಗ್ರೂಪ್ಸಲ್ಲಿ ಮೆಸೇಜಸ್ ಅಷ್ಟು ಇರ್ತದೆ.
ಯಾವಾಗ ಪ್ಲ್ಯಾನ್?
ಇವಾಗ ನಮ್ಮದು ಸಿಲ್ವರ್ ಜೂಬ್ಲಿ ಸೆಪ್ಟೆಂಬರಲ್ಲಿ ಆಲ್ರೆಡಿ ಪ್ಲ್ಯಾನಿಂಗ್ ನಡೀತಾ ಇದೆ. ಅಲ್ಲಿ ತುಂಬ ಎಲ್ಲರೂ ವರ್ಕ್ ಮಾಡ್ತಾ ಇದ್ದೀವಿ. ಸೊ ಎಲ್ಲರೂ 150 ಜನ ಆಲ್ ಸ್ಟೂಡೆಂಟ್ಸ್ ಬರ್ತೀವಿ ಅಂತ ಎಲ್ಲರೂ ಹೇಳಿದ್ದಾರೆ. ಸೊ ಇವನ್ ಪ್ರತೀಕ್ ಅವರು ಜಾಯಿನ್ ಆಗ್ತಾಯಿದ್ರು, ಬಟ್ ಈ ದುರ್ಘಟನೆ ಆಯಿತು. ನಿನ್ನೆ ಸುದ್ದಿ ಕೇಳಿ ನಮಗೆಲ್ಲರಿಗೂ ತುಂಬ ಬೇಜಾರಾಗಿದೆ. ಯಾವಾಗೂ ಇದು ಅನಿರೀಕ್ಷಿತವಾದ ನ್ಯೂಸ್ ಕೇಳಿಬಿಟ್ಟು ನಮ್ಮೆಲ್ಲ ಬ್ಯಾಚ್ಮೇಟ್ಸು ತುಂಬ ಕಷ್ಟ ಆಗಿದೆ. ಇದು ಇನ್ನೂ ನಂಬಲಿಕ್ಕೆ. ತುಂಬ ಒಳ್ಳೆಯ ಮನುಷ್ಯ ಅವರು.
ಯಾವ ಇಯರಲ್ಲಿ ಕೆಲಸ ಮಾಡಿ ಓದಿದ್ದು ಮೇಡಮ್ ನೀವು?
ನಾವೆಲ್ಲರೂ 2000 ಬ್ಯಾಚ್, 2000ಇಂದ 2005ವರೆಗೂ ಇಲ್ಲೇ ಕಲ್ತಿದ್ದೀವಿ.
ಆಮೇಲೆ ಎಲ್ಲಿ ಹೋದ್ರು ಮೇಡಮ್ ಆಮೇಲೆ?
ಆಮೇಲೆ ಅವರು MD radiology ಕೋಲಾರಲ್ಲಿ ಮಾಡಿದ್ದಾರೆ.
ಆಮೇಲೆ ಒಂದು ಟಚಲ್ಲಿ ಇದ್ರಂತ ಅಂದರೆ ಎಜುಕೇಷನ್?
ಆ ಥರ ಏನಿಲ್ಲ, ಥ್ರೂ ವಾಟ್ಸಪ್ ನಮ್ಮ ಕಾಮನ್ ಗ್ರೂಪ್ ಇದೆ, ಅದರಲ್ಲಿ ಎಲ್ಲರೂ ಗ್ರೂಪ್ಸಲ್ಲಿ ಮೆಸೇಜಸ್ ಅಷ್ಟು ಇರ್ತದೆ.
ಯಾವಾಗ ಪ್ಲ್ಯಾನ್?
ಇವಾಗ ನಮ್ಮದು ಸಿಲ್ವರ್ ಜೂಬ್ಲಿ ಸೆಪ್ಟೆಂಬರಲ್ಲಿ ಆಲ್ರೆಡಿ ಪ್ಲ್ಯಾನಿಂಗ್ ನಡೀತಾ ಇದೆ. ಅಲ್ಲಿ ತುಂಬ ಎಲ್ಲರೂ ವರ್ಕ್ ಮಾಡ್ತಾ ಇದ್ದೀವಿ. ಸೊ ಎಲ್ಲರೂ 150 ಜನ ಆಲ್ ಸ್ಟೂಡೆಂಟ್ಸ್ ಬರ್ತೀವಿ ಅಂತ ಎಲ್ಲರೂ ಹೇಳಿದ್ದಾರೆ. ಸೊ ಇವನ್ ಪ್ರತೀಕ್ ಅವರು ಜಾಯಿನ್ ಆಗ್ತಾಯಿದ್ರು, ಬಟ್ ಈ ದುರ್ಘಟನೆ ಆಯಿತು.